Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನನ್ನ ಫುಲ್ ಸ್ಯಾಟರ್ಡೆ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನೆಲ್ಲ ಮನೇಲಿ ಕೆಲಸ ಮಾಡಿದೆ, ಹಾಗೆ ಕೆಲವೊಂದು ಹೆಣ್ಮಕ್ಳಿಗೆ ಮನಿ ಸೇವಿಂಗಿಗೆ ಕೆಲವೊಂದು ಮೋಟಿವೇಟು ಆ್ಯಂಡ್ ನೆಕ್ಸ್ಟು ಕೆಲವೊಂದು ವಿಷಯಗಳು ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಬರುತ್ತೆ. ಸೊ ಹಾಗೆ ನೋಡಿ, ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಬಂದು ವೀಡಿಯೋಸ್ನ ರೆಗ್ಯುಲರ್ ವೀಡಿಯೋಸ್ನೇ ಹಾಕಿ, ನೀವು ಇನ್ಫಾರ್ಮೇಷನ್ ಹೇಳೋ ಹಾಗಿದ್ರೆ ಅದರಲ್ಲೇ ಹೇಳಿ, ನಮಗೆ ಮೋಟಿವೇಟ್ ಬೇಕು ಅಂತ ಹೇಳಿ ತುಂಬ ಜನ ನಿಮ್ಮ ಕಷ್ಟಗಳನ್ನು ಬಂದು ನನ್ನ ಹತ್ರ ಹೇಳ್ಕೊಂಡಿದ್ದೀರಾ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಮಾರ್ನಿಂಗ್ ಬೆಳಗ್ಗೆಯಿಂದ ಹಿಡಿದು ನಾನು ಏನೇನು ಕೆಲಸ ಮಾಡಿದೆ ಆ್ಯಂಡ್ ನೆಕ್ಸ್ಟು ನಿಮಗೂ ಒಂಥರ ಇನ್ಸ್ಪೈರ್ ಆಗಿರುತ್ತೆ ಇವತ್ತಿನ ವಿಡಿಯೋ, ನಿಮಗೆ ಬೋರ್ ಆಗೋದಿಲ್ಲ. ಸೊ ಬೆಳಗ್ಗೆನೇ ಟಿಫನ್ ಕೆಲಸ ಮಾಡೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಪಾತ್ರೆ ಬಿದ್ದಿತ್ತು. ಫಸ್ಟ್ ಅದನ್ನೆಲ್ಲ ವಾಶ್ ಮಾಡಿಕೊಂಡು ಆಮೇಲೆ ಬಂದು ನೀರನ್ನ ತುಂಬಿಕೊಂಡೆ ನಾನು. ಕುಡಿಯೋದಕ್ಕೆ ನೀರು ಅರ್ಧ ಅಂಡೆ ಆಗಿತ್ತು. ಸೊ ಮಿಕ್ಕಿದ್ದನ್ನು ಬಂದು ರೀಫಿಲ್ ಮಾಡ್ತಾಯಿದ್ದೀನಿ. ಸೊ ಇದು ನಾನು ತಾಮ್ರದ ಪಾತ್ರೆಯಲ್ಲೇ ನೀರು ಫಿಲ್ ಮಾಡಿಬಿಟ್ಟು ಕುಡಿಯೋದು. ಹಾಗೆ ಬಂದು ಇವತ್ತಿನ ಟಿಫನ್ಗೆ ಬಂದು ನಾನು ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಹೋಮ್ ಮೇಡ್ ಪುಳಿಯೋಗರೆ ಅಂತ ಬಂದರೆ ನಾವು ಹೊರಗಡೆಯಿಂದ MTR ಇಲ್ಲ ಬೇರೆ ಯಾವುದು ನಾನು ತಂದು ಪೌಡರ್ ಹಾಕಿ ಮಾಡೋದಿಲ್ಲ. ಇದು ನಾನು ಮೊದಲೇ ಒಂದು 3/4 kgಯಷ್ಟು ಪುಳಿಯೋಗರೆ ಪೌಡರನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವತ್ತು ನಾನು ಹಾಕಿ ಪೌಡರ್ ಹಾಕಿ ಪುಳಿಯೋಗರೆ ಮಾಡ್ಕೊಳ್ತಾ ಇದ್ದೀನಿ. ಬಾಣಲಿಯಲ್ಲಿ ಬಂದು ಒಂದು ಸ್ವಲ್ಪ ಎಣ್ಣೆ, ಕಡಲೆ ಎಣ್ಣೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನೀವೇನಾದರೂ ಒಂದು ವೇಳೆ ಎಳ್ಳೆಣ್ಣೆ ಯೂಸ್ ಮಾಡ್ತೀರಾ ಅಂತಂದರೆ ಟೆಂಪಲ್ ಸ್ಟೈಲಲ್ಲಿ ಇರುತ್ತೆ ನಿಮಗೆ ಟೇಸ್ಟು. ನಾನಿವತ್ತು ಬಂದು ನಾರ್ಮಲಾಗಿ ಎಣ್ಣೆನೇ ಹಾಕಿ ಮಾಡ್ತಿದ್ದೀನಿ, ಎಳ್ಳೆಣ್ಣೆ ಹಾಕ್ತಿಲ್ಲ. ಹಾಗೆಯೇ ಒಂದು ಸ್ವಲ್ಪ ಸಾಸಿವೆ ಮತ್ತು ಕಡಲೆಬೇಳೆ, ನೆಕ್ಸ್ಟು ಉದ್ದಿನಬೇಳೆ, ಕಡಲೆ ಬೀಜ, ಹಸೆ ಕಡಲೆ ಬೀಜ ಧಾರಾಳವಾಗಿ ಹಾಕ್ಕೊಳ್ತೀನಿ ನಾನು. ಯಾಕಂದರೆ ನನಗೆ ಟೆಂಪಲ್ ಸ್ಟೈಲ್ ಪುಳಿಯೋಗರೆ ಮಾಡಬೇಕು ಅಂತಂದಾಗ ಕಡಲೆ ಬೀಜ ಜಾಸ್ತಿ ಇಲ್ಲ ಅಂದರೆ ಹೇಗೆ, ಎಲ್ಲಿ ಹೋದರೂ ನಮಗೆ ಪುಳಿಯೋಗರೆ ಅಂದರೆ ಅದು ಟೆಂಪಲ್ ಜ್ಞಾಪಕ ಬರೋದು. ಸೊ ಅದರ ಒಂದು ನೆನಪು ನಮ್ಗೆ ಆಗಬೇಕು ಅಂತಂದರೆ ಮನೇಲಿ ಈ ರೀತಿ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇದು ಇಷ್ಟ ಆಗುತ್ತೆ. ಪುಳಿಯೋಗರೆದು ಪೌಡರ್ ನಾನು ಆಲ್ರೆಡಿನೇ ವೀಡಿಯೋ ಶೇರ್ ಮಾಡಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂದರೆ ಒಂದು ವೇಳೆ ನಾನು ಐ ಕಾರ್ಡಲ್ಲೂ ಕೊಡ್ತೀನಿ, ಮತ್ತು ಎಂಡ್ ಸ್ಕ್ರೀನಲ್ಲೂ ಕೊಡ್ತೀನಿ, ನೋಡ್ಕೊಳ್ಳಿ. ಮನೇಲೇ ಹೋಮ್ ಮೇಡಾಗಿ ಪುಳಿಯೋಗರೆ ಪೌಡರ್ ಒಂದು ಒಳ್ಳೆ ಕ್ವಾಂಟಿಟಿ ಆ್ಯಂಡ್ ನೆಕ್ಸ್ಟು ಒಂದು ಒಳ್ಳೆಯ ಕ್ವಾಲಿಟಿ ಟೇಸ್ಟ್ ಹೇಗೆ ಬರಬೇಕು, ಸೂಪರಾಗಿರುತ್ತೆ. ಬ್ರಾಹ್ಮಣ ಸ್ಟೈಲ್ ಅಂತ ಹೇಳ್ತಾರಲ್ಲ, ಸೊ ಆ ಇದರಲ್ಲಿ ಒಂದು ಒಳ್ಳೆಯ ಪುಳಿಯೋಗರೆ ಪೌಡರ್ ರೆಸಿಪಿ ನಿಮ್ಗೆ ಅದರಲ್ಲಿ ಸಿಗುತ್ತೆ. ನೋಡ್ಕೊಳ್ಳಿ, ಅದೇ ಕ್ವಾಂಟಿಟಿಯಲ್ಲಿ ಮಾಡಿ, ಖಂಡಿತವಾಗ್ಲೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಕಡಲೆ ಬೀಜ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಒಣಮೆಣ್ಸಿನ್ಕಾಯಿ ಇಲ್ಲ ಎರಡು ಒಣಮೆಣ್ಸಿನ್ಕಾಯಿ ಇಲ್ಲ ಬಾಡಿಗೆ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಅರಿಶಿಣ ಪುಡಿ ಸ್ವಲ್ಪ ಹಾಕಿಬಿಟ್ಟು ಎಣ್ಣೆಲಿ ಬಾಡಿಸ್ಕೊಂಡು ಹಾಗೆಯೇ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ, ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ ನಾನು. ನಿಮಗೆ ಬೇಗ ನೆನಿಬೇಕು ಅಂದರೆ ಒಂದು ಟಿಪ್ಪು, ಬಿಸಿನೀರಲ್ಲಿ ನೆನೆಸಿಟ್ಕೊಳ್ಳಿ, ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ಚೆನ್ನಾಗಿ ಚೆನ್ನಾಗಿ ಇಸುಕ್ಬಿಟ್ಟು ಕೈಯಿಂದನೇ ಅದರದ್ದು ರಸವನ್ನು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಎಣ್ಣೆ ಸ್ವಲ್ಪ ಚೆನ್ನಾಗಿ ಮೇಲೆ ತೇಲೋವರೆಗೂ ಬೇಯಿಸ್ಕೊಂಡು ಆಮೇಲೆ ಬಂದು ಏನು ಹೋಮ್ ಮೇಡ್ ನಾವು ಪೌಡ್ರ್ ಮಾಡಿದ್ದೀವಿ ಅದನ್ನು ತೊಗೊಂಡು ಬಂದು ಇದರಲ್ಲಿ ಒಂದು ಒಂದೂವರೆ ಸ್ಪೂನ್ ಹಾಕಿದ್ರೆ ಸಾಕು. 5-6 ಜನ ತಿನ್ನೋ ಥರ ಇದ್ದರೆ 2-2.5 ಸ್ಪೂನ್ ಬೇಕು. ನಾವು 4 ಜನ ತಿಂತೀವಿ ಧಾರಾಳವಾಗಿ ಅನ್ನೋರು 1.5 ಸ್ಪೂನ್ ಕೂಡ ಹಾಕ್ಕೋಬೋದು. ನಾನು ಜಾಸ್ತಿ ಜಾಸ್ತಿ ಮಾಡ್ಕೊಂಡು ವೇಸ್ಟ್ ಮಾಡಲ್ಲ, ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತೀನಿ. ಈ ಕ್ವಾಂಟಿಟಿಯಲ್ಲಿ ಮಾಡಿದಾಗ ಬೆಳಗ್ಗೆ 4 ಜನಕ್ಕೆ ಸಿಂಪಲ್ಲಾಗಿ ಒಂದೊಳ್ಳೆ ಪುಳಿಯೋಗರೆ ಟಿಫನ್ ಸಿಗುತ್ತೆ. ಸೊ ನಾನು ಇದೇ ಥರನೇ ಮಾಡೋದು. ಸೊ ಕಲರ್ ನಮಗೆ ಜಾಸ್ತಿ ಬೇಕು ಅನ್ನೋರು ನೀವು ಬಾಡಿಗೆ ಮೆಣಸಿನ ಪುಡಿ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಬೇಡ ಕಲರ್ ಏನು ನಾರ್ಮಲಾಗಿದ್ದರೆ ಸಾಕು ಅಂತಂದರೆ ನೀವು ಇದೇ ಪೌಡ್ರನ್ನೇ ಯೂಸ್ ಮಾಡ್ಬೋದು. ಒಂದು ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಅದು ಎಣ್ಣೆ ಸಪ್ರೇಟ್ ಬಂದಿದ ತಕ್ಷಣ 1-1.5 ಸ್ಪೂನಷ್ಟು ಈ ಪುಳಿಯೋಗರೆ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಸಪ್ರೇಟ್ ಆಗೋವರೆಗೂ ಉಪ್ಪು ನೋಡಿಕೊಂಡು ಎಣ್ಣೆ ಸಪ್ರೇಟ್ ಆಗೋವರೆಗೂ ಹಾಕ್ಕೋಬೋದು. ನೀವು ಇದಕ್ಕೆ ಎಕ್ಸ್ಟ್ರಾ ಕೊತ್ತಂಬರಿ ಸೊಪ್ಪು ಮತ್ತು ಹಸೆ ಕೊಬ್ಬರಿ ತುರಿಯನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇದೆಲ್ಲನೂ ಟೇಸ್ಟು ಎಕ್ಸ್ಟ್ರಾ ಕೊಡೋದಕ್ಕೋಸ್ಕರ ಅಷ್ಟೇ, ನಾನು ಇಲ್ಲೇನೂ ಆ್ಯಡ್ ಮಾಡ್ತಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ಇಲ್ಲಾಂದರೆ ಒಣ ಕೊಬ್ಬರಿ ಇದೆ ಅಂದರೆ ಅದ್ರದ್ದು ತುರಿ ಕೂಡ ಹಾಕ್ಕೋಬೋದು. ಸೊ ಇದನ್ನೆಲ್ಲ ಚೆನ್ನಾಗಿ ನೀಟಾಗಿ ಎಣ್ಣೆ ಹೊರಗಡೆ ಬರೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ಎಣ್ಣೆ ಹೊರಗಡೆ ಬರ್ತಿದ್ದ ಹಾಗೆಯೇ ಅದರದ್ದು ಟೇಸ್ಟ್, ಕಲರ್ ಎಲ್ಲನೂ ನಿಮಗೆ ಗೊತ್ತಾಗುತ್ತೆ. ಸ್ಮೆಲ್ಲಲ್ಲೇ ನೀವು ಹೇಳ್ತೀರಾ ಇದು ಪರ್ಫೆಕ್ಟ್ ಪುಳಿಯೋಗರೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರ. ಇದೇ ಥರ ಕ್ವಾಂಟಿಟಿಯಲ್ಲಿ ನೀವು ಒನ್ಸ್ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನಾನು ಬಂದು ಇವತ್ತು 1-1.5 ಪಾವಷ್ಟು ಅಕ್ಕಿ ಹಾಕಿದ್ದು, ಅಂದರೆ ಕುಕ್ಕರಲ್ಲೇ ಕೂಗಿಸ್ಕೊಂಡಿದ್ದೀನಿ. ನೀರನ್ನು ಜಾಸ್ತಿ ಹಿಡದೆ ಒಂದು ಸ್ವಲ್ಪ ನೀರು ಕಡಿಮೆ ಇಟ್ಟು ಈ ಪುಳಿಯೋಗರೆ ಚಿತ್ರಾನ್ನಕ್ಕೆ ನಾವು ಕೂಗಿಸ್ಕೊಂಡ್ರೆ 2ರಿಂದ 3 ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು, ಅಷ್ಟು ಟೇಸ್ಟಾಗಿ ಅನ್ನ ಬಂದು ನಮಗೆ ಸಿಗತ್ತೆ. ಸೊ ಅನ್ನ ತುಂಬ ಮೆತ್ತಗಾಗ್ಬಿಡುತ್ತೆ ಅಂತೀರಾ, ಸೊ ಅದಕ್ಕೆ ಹೇಳಿದೆ. ಹಾಗೆ ಬಂದು ವೀಕೆಂಡ್ ಅಲ್ವಾ, ಇನ್ನೇನಿದ್ರೂ ತರಕಾರಿ ಮತ್ತು ಸೊಪ್ಪು ಇದನ್ನೆಲ್ಲನೂ ಸ್ಟೋರ್ ಮಾಡಿಡೋದೇ ಕೆಲಸ ನನಗೆ. ಸೊ ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಇವತ್ತು ಸ್ಯಾಟರ್ಡೆ ಆಗಿದ್ದರಿಂದ ಫ್ರೆಶ್ಶಾಗಿ ತರಕಾರಿ ಬಂದಿರುತ್ತೆ ಅಂತೇಳಿ ತರಕಾರಿ ಅಂಗಡಿಗೆ ಹೋಗಿ ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎಲ್ಲ ತೊಗೊಂಡು ಬಂದಿದ್ದೆ. ಕರಿಬೇವಿನ ಸೊಪ್ಪು ಎಲ್ಲನೂ ಬಿಡಿಸಿ ಎತ್ತಿಟ್ಟು ತರಕಾರಿ ಏನೇನು ಬೇಕು ಇವತ್ತಿನ ವಾರಕ್ಕೆ ಅನ್ನೋದನ್ನ ಮೀಲ್ ಪ್ಲ್ಯಾನ್ ಮಾಡಿಬಿಟ್ಟು, ಮತ್ತು ಪನ್ನೀರು, ಚೀಸ್ ಎಲ್ಲನೂ ಎಲ್ಲ ತರಕಾರಿ ತೊಗೊಂಡು ಬಂದು, ಯಾವ್ದ್ಯಾವ್ದು ಇಲ್ವೋ ಅದು ಮಾತ್ರ. ಬೀಟ್ರೋಟ್ ಇತ್ತು, ಸೊ ಕ್ಯಾರೆಟ್ ಮಾತ್ರ ತೊಗೊಂಡು ಬಂದೆ. ಕ್ಯಾಪ್ಸಿಕಮ್ ಒಂದೋ ಎರಡೋ ಇತ್ತು ಫ್ರಿಜ್ಜಲ್ಲಿ, ಸೊ ಅದಕ್ಕೆ ಒಂದು 1/4 kg ಅಷ್ಟು ತೊಗೊಂಬಂದೆ. ಜಾಸ್ತಿ ಖಾಲಿ ಆಗಲ್ಲ ಕ್ಯಾಪ್ಸಿಕಮ್, ಏನಿದ್ರು ರೋಲ್ಸ್ಗೆ, ಚಪಾತಿ ರೋಲ್ಸ್ ಪನ್ನೀರ್ ಹಾಕಿ ಮಾಡಿದಾಗ ಪನ್ನೀರ್ ರೋಲ್ಸ್ ಜೊತೆಗೆ ಹಾಕ್ತೀನಿ ಅಷ್ಟೇ. ಕೊತ್ತಂಬರಿ ಸೊಪ್ಪನ್ನು ಈಸಿಯಾಗಿ ಬಿಡಿಸ್ಕೊಳ್ಬೇಕು ಅಂತಂದರೆ ಒಂದೊಂದೇ ಕುತ್ಕೊಳ್ಳೋದೇನು ಬೇಡ, ಬಿಡಿಸ್ಕೊಂಡು ಆರಾಮಾಗಿ ಅದ್ರ ಬೇರುಗಳನ್ನು ಮಾತ್ರ, ಮೆತ್ತಗಿದೆ ಕೊತ್ತಂಬರಿ ಸೊಪ್ಪು ಬಂದು ತುಂಬ ಫ್ರೆಶ್ ಆಗಿದೆ ಅಂದಾಗ ಆ ಬೇರು ಮಾತ್ರ ಕಟ್ ಮಾಡಿದ್ರೆ ಸಾಕು. ಚೆನ್ನಾಗಿ ರೀತಿ ಎಲ್ಲ ತಟ್ಬಿಟ್ರೆ ಅದರದ್ದು ಪುಡಿ ಪುಡಿ ಮತ್ತು ಮಣ್ಣು ಎಲ್ಲನೂ ಹೊರಗೆ ಬಂದ್ಬಿಡುತ್ತೆ. ಮತ್ತು ಇನ್ನೊಂದು 2 ಸತಿ ಆ ಥರನೇ ತಟ್ಕೊಂಡು ನಿಮಗೆ ಒಳಗಡೆ ಹುಲ್ಲೇನಾದರೂ ಇದೆಯಾ, ಬೇರೆ ಬೇಡದೇ ಇರುವಂತಹ ಗಿಡಗಳಿದೆಯಾ ನೋಡ್ಕೊಂಡು ಅದನ್ನು ರಿಮೂವ್ ಮಾಡ್ಕೊಳ್ಳಿ ಅಷ್ಟೇ.
ಕೆಟ್ಟೋಗಿರೋದು, ಯೆಲ್ಲೋ ಕಲರ್ ಆಗಿರೋದು ಅದನ್ನೆಲ್ಲ ತೆಗೆದ್ಬಿಟ್ಟು ಮಿಕ್ಕಿದ್ನ ಎತ್ಕೊಂಡ್ರೆ ವಿತಿನ್ 5 ಮಿನಿಟ್ಸ್ ಒಳಗಡೆ ನೀವು ಒಂದು ಕೊತ್ತಂಬರಿ ಸೊಪ್ಪು ಕಟ್ಟನೇ ಬಿಡಿಸ್ಕೋಬೋದು. ನೀವು ಒಂದೊಂದೇ ಬಿಡಿಸ್ಕೊಂಡು ಕೂತ್ಕೊಂಡ್ರೆ ಕೈಯೂ ನೋವು ಬರುತ್ತೆ, ಟೈಮೂ ಆಗುತ್ತೆ, ನಮಗೆ ಈ ಸೊಪ್ಪಂದ್ರೇ ಬೋರ್ ಅನಿಸುತ್ತೆ. ಸೊ ಅದಕ್ಕೆ ನಾನು ಈ ಥರ ಟಿಪ್ಪನ್ನು ಫಾಲೋ ಮಾಡ್ತೀನಿ. ಒಂದು ವೇಳೆ ತುಂಬ ಗಟ್ಟಿ ಇದೆ ಅಂತಂದರೆ ಒಂದೊಂದೇ ಬಿಡಿಸ್ಕೊಂಡು ಕುತ್ಕೋಬೇಕು. ಬಟ್ ಇದು ತುಂಬ ತೆಳುವಾಗಿತ್ತು, ನಮಗೆ ಕಡ್ಡಿಗಳು ವೇಸ್ಟ್ ಆಗಲ್ಲ ಸಾಂಬಾರಿಗೆ ಅಂತ. ಸೊ ಹಾಗೆಯೇ ಪಾಲಕ್ ಸೊಪ್ಪು ಕೂಡ ಅದೇ ಥರನೇ ಸೇಮ್ ಪ್ರೊಸೀಜರೇ. ತುಂಬ ಎಳೆ ಸೊಪ್ಪು, ಅದಕ್ಕೆ ಕಾಂಡಗಳೆಲ್ಲ ಕೀಳಕ್ಕೆ ಹೋಗಲಿಲ್ಲ ನಾನು, ಹಾಗೆಯೇ ಹಾಕಿ ಸಾಂಬಾರಿಗೆ ಚೆನ್ನಾಗೇ ಇರುತ್ತೆ. ನ್ಯೂಟ್ರಿಯೆಂಟ್ಸ್ ಬಂದು ಜಾಸ್ತಿ ನಮಗೆ ಸ್ಟೋರ್ ಆಗುತ್ತೆ ನಾವು ಈ ರೀತಿ ಮಾಡ್ಕೊಳ್ಳೋವಾಗ. ಒಂದೇ ಸಮನೆ ಎಲ್ಲನೂ ಕಡ್ಡಿಗಳನ್ನೆಲ್ಲ ತೆಗೆದ್ಬಿಟ್ರೆ ನಮ್ಗೆ ಅದು ಸಾರಲ್ಲಿ ಏನೂ ಸಾರಾಂಶ ಇರಲ್ಲ. ಸೊ ಹಾಗಾಗಿ ಎಳೆ ಕಡ್ಡಿಗಳಿದ್ರೆ ಪಾಲಕ್ ಸೊಪ್ಪು ಹಾಕೋಬೋದು, ದಂಟಿನ ಸೊಪ್ಪು ಥರನೇ. ಸೊ ಇದು ಅದೇ ಪ್ರೊಸೀಜರಲ್ಲೇ ಬಿಡಿಸ್ಕೋತಿದ್ದೀನಿ. ಇದು ಮಾತ್ರ ಮೆಂತ್ಯ ಸೊಪ್ಪು ಮಾತ್ರ ಒಂದು ಸ್ವಲ್ಪ ಗಟ್ಟಿಯಾಗಿತ್ತು, ಒಂದು ಸ್ವಲ್ಪ ಬಲ್ತೋಗಿತ್ತು. ಹಾಗಾಗಿ ಗ್ರೀನಿಶ್ ಆಗಿರೋದನ್ನು ಮಾತ್ರ ಬಿಡಿಸ್ಕೊಂಡೆ, ಇನ್ನು ಮಿಕ್ಕಿದ್ನೆಲ್ಲ ಹೊರಗೆ ಹಾಕ್ಬಿಟ್ಟೆ ಬೇಡ ಅಂತ. ಎಷ್ಟೊಂದು ಮಣ್ಣಿರುತ್ತೆ, ಎಷ್ಟೊಂದು ಧೂಳಿರುತ್ತೆ, ಕೆಲವು ಟೈಮಲ್ಲಿ ನಾವು ನೋಡೋದೇ ಇಲ್ಲ. ಅದಂತಂದು ಹಾಗೇ ಕವರ್ ಒಳಗಡೆ ಇಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಅದೇನಾಗುತ್ತೆ ಅಂದರೆ ಮಣ್ಣಿನ ಜೊತೆ ಬ್ಯಾಕ್ಟೀರಿಯಾ ಎಲ್ಲ ಸೇರಿ ಕೊಳ್ತೋಗಿ ಬೇಗ ಹಾಳಾಗುತ್ತೆ. ಆದಷ್ಟು ಫ್ರೀಝರ್ ಹತ್ತಿರ ಸ್ಟೋರ್ ಮಾಡಿದೆ ನಮ್ಮ ಒಂದು ವೆಜಿಟೇಬಲ್ ಕಂಟೈನರ್ ಏನಿರುತ್ತೆ ಅದರಲ್ಲಿ ಸೊಪ್ಪುಗಳಿಡೋವಾಗ ಕೂಲಿಂಗ್ ಜಾಸ್ತಿ ಆಗಲ್ಲ. ಸೊ ಚೆನ್ನಾಗಿ ಹಂಗೆ ಫ್ರೆಶ್ ಆಗಿರುತ್ತೆ. ಓವರ್ ಕೂಲಿಂಗ್ ಆದರೂ ಕೂಡ ಸೊಪ್ಪು ತುಂಬ ಗ್ರೀನಿಶ್ ಆಗಿ ಹಂಗೆ ಕೊಳ್ತಂಗೆ ಆಗಿಬಿಡುತ್ತೆ. ಆ ರೀತಿ ಮಾಡ್ಕೊಳ್ಳೋದು ಬೇಡ. 3 ಡೇಸ್ ಒನ್ಸ್ ಒಳಗಡೆ ನಾವು ಏನಿದ್ರು ಯೂಸ್ ಮಾಡ್ಕೊಂಬಿಡ್ಬೇಕು ಸೊಪ್ಪು. ಕೊತ್ತಂಬರಿ ಸೊಪ್ಪು ಹೇಗೋ ಒಂದು ವಾರ ಹಾಗೆ ಇಡ್ಬೋದು, ಬಟ್ ಈ ಪಾಲಕ್ ಸೊಪ್ಪು, ದಂಟಿನ ಸೊಪ್ಪೆಲ್ಲ ಒಂದು 3-4 ದಿವಸ ಒಳಗಡೆ ಖಾಲಿ ಮಾಡ್ಕೊಳ್ಳೋದು ಒಳ್ಳೆಯದು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದಿದ್ದು. ಹಾಗೆಯೇ ನುಗ್ಗೆಕಾಯಿ ಕೂಡ ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಫ್ರೆಶ್ ಆಗಿರುತ್ತೆ, ಒಂದು 10ರಿಂದ 15 ದಿವಸ ಕೂಡ ಇದು ಬಾಳಿಕೆ ಬರುತ್ತೆ. ನಾವು ಸ್ಟೋರ್ ಮಾಡಿರೋ ರೀತಿಯಲ್ಲಿ. ಸೊ ಟಿಶ್ಯೂ ಪೇಪರ್ಸ್ ಎಲ್ಲ ಯೂಸ್ ಮಾಡ್ಬೋದು, ಬಟ್ ನಾನು ಯೂಸ್ ಮಾಡಲಿಲ್ಲ. ಜಾಸ್ತಿ ಕೂಲಿಂಗ್ ಇಡಲ್ಲ ನಾನು, ಮೀಡಿಯಮ್ ಕೂಲಿಂಗಲ್ಲಿ ಇಡ್ತೀನಿ ಫ್ರಿಜ್ಜಲ್ಲಿ. ಹಾಗೆಯೇ ಎಲ್ಲನೂ ಎತ್ತಿಟ್ಟಿದ್ದಾಯಿತು. ಇನ್ನೇನು ಅಡುಗೆ ಕೆಲಸ ಮಧ್ಯಾಹ್ನಕ್ಕೆ ಪನ್ನೀರ್ ಮತ್ತು ಚೀಸು ಎಲ್ಲನೂ ಎತ್ತಿಟ್ಟೆ. ಬ್ರೆಡ್ ಕೂಡ ತಂದಿಟ್ಟಿದ್ದೆ ಮಕ್ಕಳಿಗೆ, ಚೀಸ್ದು ಹಾಕಿ ಬ್ರೆಡ್ ಚೀಸ್ ಮಾಡಿಕೊಡೋಣ ಅಂತ ಹೇಳಿ. ಸೊ ಅದನ್ನು ಹಾಗೇನೆ ಎತ್ತಿಟ್ಟಾಯಿತು. ಮತ್ತು ಬೆಂಡೆಕಾಯಿ ಕೂಡ ಸ್ಟೋರ್ ಮಾಡಿಟ್ಬಿಟ್ಟು ಹಾಗೆಯೇ ಕೈಯಿಂದ ಹಾಗೆಯೇ ಕ್ಲೀನ್ ಮಾಡಿಕೊಂಡೆ. ಸೊ ಪದೇ ಪದೇ ನಾವು ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ಳೋವಾಗ ಅದ್ರದ್ದು ಏನೇನಿದೆಯೋ ಹಾಗಾಗಿ ಮೇಂಟೈನ್ ಮಾಡಿಕೊಂಡ್ರೆ ನಮಗೆ ಓಲಾ ಕ್ಲೀನ್ ಮಾಡೋವಾಗ ಕಷ್ಟ ಅನಿಸಲ್ಲ. ಒಂದೊಂದು ಸತಿ ಬಿಡು ಮನೆ ಕ್ಲೀನ್ ಮಾಡಬೇಕಲ್ಲ ಅಂತೇಳಿ ಹೀಗೆ ಬಿಡ್ತೀವಿ. ಎಲ್ಲೋ ಒಂದು ಕಡೆ ಬೇಜಾರಾಯಿತು ಅಂತ ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ಟೈಮ್ ಆಗುತ್ತೆ. ಮನೇಲಿ ಕಸ ಇದ್ದರೆ ನೆಗೆಟಿವಿಟಿ ಅನಿಸ್ತಾ ಇರುತ್ತೆ. ಸೊ ಆಗಾಗ ಏನೇನು ಕಸ ಬೀಳತ್ತೋ ಅದನ್ನೆಲ್ಲ ತೆಗೆದಿಡೋದು ತುಂಬಾ ಒಳ್ಳೆಯದು. ಇವತ್ತು ಮಧ್ಯಾಹ್ನಕ್ಕೆ ನಾನು ಮಾಡ್ತಾಯಿದ್ದೀನಿ ಅಡುಗೆ ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಆ್ಯಂಡ್ ನೆಕ್ಸ್ಟು ರೈಸು. ಬೆಳಗ್ಗೆದು ಪುಳಿಯೋಗರೆ ಗೊಜ್ಜೊಂಚೂರಿತ್ತು, ಅದಕ್ಕೆ ಅದೇ ಅಡ್ಜಸ್ಟ್ ಆಗುತ್ತೆ ಅಂತಿಟ್ಟೆ. ಊಟಕ್ಕೆ ಮಾವಿನಹಣ್ಣು ಹಚ್ಕೊಟ್ಟಿದ್ದೆ ಮನೆಯವ್ರಿಗೆ, ಮತ್ತು ನಾನು ಕೂಡ ಮಾವಿನಹಣ್ಣು ಒಂದು ಸ್ವಲ್ಪ ತಿನ್ಕೊಂಡಿದ್ದೆ. ಸ್ಟೋರೇಜ್ ಕೆಲಸ ಒಂಚೂರು ಉಳಿದಿತ್ತು, ಸ್ಟೋರ್ ಮಾಡೋದು. ಎಲ್ಲನೂ ಬೇಳೆಗಳು, ಹುಣಸೆಹಣ್ಣು ಎಲ್ಲ ಖಾಲಿಯಾಗಿತ್ತು. ಅಂಗಡಿಗೆ ಹೋಗಿ ಬಂದು ಎಲ್ಲ ತೊಗೊಂಡು ಬಂದು ತರಕಾರಿ ಪ್ರತಿಯೊಂದು ತೊಗೊಂಬಂದು ಸ್ಟೋರ್ ಮಾಡ್ತಾಯಿದ್ದೀನಿ. ಬಟ್ ವೀಕ್ ವೀಕು ಇದು ನಡೆಯುತ್ತಾ ಅಂದರೆ ಇಲ್ಲ, ಖಾಲಿಯಾದಾಗ ತರ್ತೀನಿ. ಬಟ್ ತರಕಾರಿ ಮಾತ್ರ ವೀಕ್ಲಿ ಒನ್ಸು ಮನೆ ಹತ್ರ ಯಾವುದಾದ್ರೂ ಫ್ರೆಶ್ ಸೀಸನಲ್ ವೆಜಿಟೇಬಲ್ಸ್ ಬರ್ತಾಯಿದ್ರೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ತೊಗೊಂಡು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಒಂದು ವೇಳೆ ತರಕಾರಿಗಳು ಜಾಸ್ತಿ ಉಳಿದಿದೆ ಅಂದರೆ ನಾನು ಹೊಸದೆಲ್ಲ ತೊಗೊಳಕ್ಕೆ ಹೋಗಲ್ಲ, ಅದೆಲ್ಲ ಖಾಲಿಯಾಗೋವರೆಗೂ ನಾನು ತಗೊಳ್ಳಲ್ಲ. ಜಾಸ್ತಿ ಕಡಿಮೆ ರೇಟ್ ಇದೆ ಅಂದರೆ ಮಾತ್ರ ಒಂದೊಂದು ಕೆಜಿ ಬೈ ಮಾಡ್ತೀನಿ. ಕಡಿಮೆ ಜಾಸ್ತಿ ರೇಟ್ ಇದೆ ಅನ್ನುವಾಗ ಅರ್ಧ ಕೆಜಿ ಮೇಲೆ ನಾನು ಬೈ ಮಾಡೋಕ್ಕೆ ಹೋಗೋದೇ ಇಲ್ಲ. ಕ್ಯಾರೆಟ್ ಆಗ್ಬೋದು, ಬೀನ್ಸ್ ಆಗ್ಬೋದು, ಎಲ್ಲನೂ. ಕೆಲವು ಟೈಮಲ್ಲಿ ಹೀರೆಕಾಯಿ ಇವೆಲ್ಲ 40 ರೂಪಾಯಿಗೆ ಸಿಗುತ್ತೆ. ಆಗ ಬಂದು ಒಂದೊಂದು ಕೆಜಿ ತೊಗೊಂಡು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈಗ ಬಂದು ಒಂದು ಸ್ವಲ್ಪ ತೊಗರಿಬೇಳೆ ಹಾಕಿ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಟೊಮೆಟೊ, ಈರುಳ್ಳಿ, ಮತ್ತು ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಅರಿಶಿಣ ಪುಡಿ, ಒಂಚೂರು ನಾವು ಜೀರಿಗೆ ಹಾಕಿ ಕೂಗಿಸ್ಬಿಟ್ಟು ಪಕ್ಕದಲ್ಲಿ ಏನಿದ್ರು ನುಗ್ಗೆಕಾಯಿ ಮತ್ತು ತರಕಾರಿ ಏನಿದೆಯೋ ಅದನ್ನು ಬೇಯೋದಕ್ಕೆ ಹಾಕಿ ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಟರೆ ಸಾಕು, ಒಂದೊಳ್ಳೆ ಟೇಸ್ಟಿಯಾದಂಥ ಸಾಂಬಾರು ರೆಡಿ ಆಗುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಮನಿ ಸೇವಿಂಗ್ ಟಿಪ್ಸು ಯಾಕೆ ಹೇಳ್ತಿದ್ದೀನಿ ಯಾವಾಗಲೂ ಅಂತಂದರೆ, ಹೆಣ್ಮಕ್ಳಿಗೆ ಇದು ತುಂಬಾ ಮುಖ್ಯ. ನಾವು ಅನ್ಕೋತೀವಿ ಯಜಮಾನ್ರು ಸಂಪಾದನೆ ಮಾಡ್ತಾರೆ, ಸ್ವಂತ ಮನೆ ಇದೆ. ನಾನು ಹೇಳೋದು ಸ್ವಂತ ಮನೆ ಇರೋರಿಗೆ. ಸ್ವಂತ ಮನೆ ಇದೆ, ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ, ನಮಗೇನು ಟೆನ್ಷನ್ ಇಲ್ಲ, ಭಾವ ಇದ್ದಾರೆ, ನಮ್ಮ ಮೈದ್ನ ಇದ್ದಾರೆ, ಓರ್ಗಿತ್ತಿಗಳಿದ್ದಾರೆ, ನೆಕ್ಸ್ಟು ಹಸ್ಬೆಂಡ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಬಾಡಿಗೆ ಬರುತ್ತೆ, ಇಲ್ಲ ಇನ್ನೊಂದೇನೋ ಸಂಪಾದನೆ ಚೆನ್ನಾಗಿದೆ, ನಮಗೇನು ಮನಿ ಸೇವ್ ಮಾಡುವಂಥ ಆಲೋಚನೆಗಳು ಏನು ಬೇಕಾಗಿಲ್ಲ, ಯಜಮಾನ್ರು ದುಡಿತಾರೆ, ನಾವು ಆರಾಮಾಗಿ ಮನೆಯಲ್ಲಿ ಮೇಂಟೈನ್ ಮಾಡಿಕೊಂಡು ಮಕ್ಕಳು ನೋಡ್ಕೊಂಡು ಆರಾಮಾಗಿರೋಣ ಅಂತ ನೀವು ಅನ್ಕೋಬೋದು. ಇಲ್ಲೇ ನೀವು ಎಡವಿ ಬೀಳುವಂಥದ್ದು. ಸೊ ಸಮಯ ಅನ್ನೋದು ಯಾವತ್ತೂ ನಮಗೆ ಒಂದೇ ಥರನೇ ಇರಲ್ಲ. ನಾವು ಅಂದ್ಕೊಳ್ಬೋದು ಇವತ್ತು ನಮ್ಗೆ ದೇವ್ರು ಕೊಡ್ತಿದ್ದಾರೆ ಲಕ್ಷಾಂತರ ರೂಪಾಯಿ ವರಮಾನ, ನಾಳೆನೂ ಹಾಗೇ ಇರ್ತೀವಿ ಅಂತ ನಾವು ಅಂದ್ಕೊಂಡ್ರೆ ಅಲ್ಲೇ ಖಂಡಿತವಾಗ್ಲೂ ತಪ್ಪು. ಯಾವತ್ತೂ ಯಾರಿಗೂ ಅಷ್ಟೇ ಒಂದು ಲೈಫ್ ಹಾಗೇ ಇರಲ್ಲ. ಖಂಡಿತವಾಗ್ಲೂ ಕಷ್ಟ ಬರುವಂಥ ಸಮಯಗಳು ಇದ್ದೇ ಇರುತ್ತೆ. ಮನೆಯಲ್ಲಿ ಮನಸ್ತಾಪಗಳಿಗೆ ಬಂದು ಒಬ್ರಿಗೊಬ್ರು ಡಿವೈಡ್ ಆಗುವಂಥ ಸಂದರ್ಭಗಳು ಬರ್ತವೆ. ನಮಗೆ ಕಷ್ಟ ಅಂದರೆ ನಮ್ಮ ಹತ್ರ ಹೆಲ್ಪ್ ಮಾಡಿಸ್ಕೊಂಡವರೇ ನಮ್ಗೆ ಆಗಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಅವ್ರಿಗಿತ್ತಿ ಅವರು ಇವರು ಅಂತ ಹೇಳಿ ಎಲ್ಲರ ಹತ್ರನೂ ಚೆನ್ನಾಗಿ ಬಾಂಡಿಂಗಲ್ಲಿ ಇದ್ದಿರ್ತೀರ. ಯಾವುದೋ ಒಂದು ಸಮಯದಲ್ಲಿ ಒಂದು ಟೆನ್ಷನ್ ಅಂತ ಆದಾಗ ಎಲ್ಲರ ಮನಸ್ಸು ಚೇಂಜ್ ಆಗುತ್ತೆ. ಸೊ ಬದಲಾವಣೆ ಅನ್ನೋದೇ ಪ್ರಪಂಚದಲ್ಲಿ ಸ್ಟ್ರಾಂಗ್ ಆಗಿರುವಂಥದ್ದು. ಅದು ಯಾವಾಗಲೂ ಬದಲಾವಣೆಗೆ ಯಾವತ್ತೂ ಬದಲಾವಣೆ ಇಲ್ಲ, ಅದು ಎಲ್ಲರಲ್ಲೂ ನಡೆಯುವಂತಹ ಒಂದು ನಿಯಮ. ಸೊ ನಾವು ಅದಕ್ಕೆ ಏನು ಮಾಡಬೇಕು, ಒಂದೊಂದು ರೂಪಾಯಿನೂ ಕೂಡಿಡೋದ್ರಲ್ಲಿ ನಾವೇನು ನಷ್ಟ ಆಗ್ಬಿಡಲ್ಲ. ಈಗ ಈ ತಿಂಗಳು ನಿಮ್ಗೆ 1 ಲಕ್ಷ ರೂಪಾಯಿ ಲಾಭ ಬಂತ, ಅದಕ್ಕೆ 1 ಲಕ್ಷನೂ ಖರ್ಚು ಮಾಡಬೇಕು, ಎರಾಬಿರಿ ಹೆಂಗಂದ್ರೆ ಹಂಗೆ ಇರಬೇಕು ಅಂತಲ್ಲ. ಆ 1 ಲಕ್ಷದಲ್ಲಿ ಅಟ್ಲೀಸ್ಟ್ ಒಂದು 20-30 ಸಾವಿರ ಪಕ್ಕಕ್ಕೆ ಎತ್ತಿಟ್ಟು ಒಂದು ಇನ್ವೆಸ್ಟ್ ಮಾಡೋದು, ಒಂದು ಲಾಭಕ್ಕೆ ನೀವು ಯೂಸ್ ಮಾಡ್ಕೊಳ್ಳೋದು ಮಾಡುವಾಗ ಫ್ಯೂಚರಲ್ಲಿ ಏನೋ ಒಂದು ನಿಮಗೆ ಮೈನಸ್ ಆಯಿತು ಅಂದರೆ ಇದು ನಿಮ್ಗೆ ಬ್ಯಾಲೆನ್ಸ್ ಆಗುತ್ತೆ. ಇದು ಎಷ್ಟೋ ಜನ ಅನುಭವಿಸಿರ್ತೀರ ಅನ್ಕೋತೀನಿ ಕೊರೋನಾ ಟೈಮಲ್ಲಿ. ನಾನಂತೂ ಇದ್ರದ್ದು ತುಂಬಾ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಯಾಕಂದರೆ ಆ ಟೈಮಲ್ಲಿ ಹಸ್ಬೆಂಡ್ ಸಂಪಾದನೆ ಮಾಡ್ತಾರೆ ಅಂತ ಹೇಳಿ ತುಂಬಾ ನೆಗ್ಲೆಕ್ಟ್ ಮಾಡಿ ಎಲ್ಲ ಆ ಟೈಮಲ್ಲಿ ಬಂದು ಹೇಗಂದರೆ ಹಾಗೆ ಖರ್ಚುಗಳು ಮಾಡ್ಕೊಳ್ತಿದ್ದೆ. ಕೊರೋನಾ ಅಂತ ಬಂದು ಯಾವಾಗ ಲಾಕ್ಡೌನ್ ಅಂತ ಆಯಿತು, ಕೆಲಸಗಳು ಯಾವಾಗ ಒಂದು ಸ್ವಲ್ಪ ಬಿಗಿ ಆಯಿತು, ಅವಾಗೇನಾಯಿತು, ಸೇವಿಂಗ್ಸ್ ಎಲ್ಲನೂ, ಸೇವಿಂಗ್ಸ್ ಅಂತೂ ಸ್ವಲ್ಪನೇ ಮಾಡಿದ್ದಿದ್ದು, ಜಾಸ್ತಿನೂ ಮಾಡಿರಲಿಲ್ಲ. ಏನೋ ಒಂದು ಸ್ವಲ್ಪ ಒಡವೆ ಇದ್ದಿದ್ದಕ್ಕೆ ಆ ಟೈಮಲ್ಲಿ ಒಂದು ಸ್ವಲ್ಪ ಬಲ, ಏನಂದರೆ ಒಡವೆ ಇದೆ ಬಿಡು, ನೋಡ್ಕೊಳ್ಳೋಣ, ಮ್ಯಾನೇಜ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಧೈರ್ಯ ಅಷ್ಟೇ. ಆದರೆ ಆ ಟೈಮಲ್ಲಿ ತುಂಬ ಕಷ್ಟ. ನಿಮಗೆ ಗೊತ್ತಿರ್ಬೋದು ತರಕಾರಿ ಎಷ್ಟು ರೇಟ್ ಆಗಿದೆ, ಹಾಲು ಎಷ್ಟು ರೇಟ್ ಆಗಿದೆ, ನೆಕ್ಸ್ಟು ನಾವು ಹೊರಗಡೆ ಹೋಗೋಕ್ಕಾಗದೆ ಎಕ್ಸ್ಪೆನ್ಸಿವ್ಗಳನ್ನ ನಮ್ಮ ಕೈಲಿ ತಡೆಯೋಕ್ಕಾಗದೆ ನಾವೆಲ್ಲ ಎಷ್ಟು ಪಾಡುಪಟ್ಟಿದ್ದೀವಿ. 2020, 21 ಅನ್ನೋದು ತುಂಬ ಕಷ್ಟವಾದಂಥ ಕಾಲಘಟ್ಟ, ಎಲ್ಲರೂ ಅನುಭವಿಸಿರ್ತೀವಿ. ಆ ಟೈಮಲ್ಲಿ ಎಲ್ಲರೂ ಕಷ್ಟನೂ ಪಟ್ಟಿರ್ತೀವಿ. ಸುಮಾರು ಜನಕ್ಕೆ ಕೆಲಸಗಳು ಹೋಯ್ತು, ಸುಮಾರು ಜನಕ್ಕೆ ಬಿಸ್ನೆಸ್ ಲಾಸ್ ಆಯಿತು, ತಿಂಗಳಾನ್ಗಟ್ಲೆ ಅಂಗಡಿ ಮುಚ್ಕೊಂಡು. ತುಂಬ ಟೆಕ್ಕಿಗಳು ಅಂತೂ ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಂತೂ ಸಂಬಳ ಅರ್ಧ ಆಗೋಯಿತು. ಈ ಥರ ಎಲ್ಲ ಕಷ್ಟಗಳನ್ನೂ ನಾವು ಅನುಭವಿಸಿ ನೋಡ್ಕೊಂಡು ಬಂದಿದ್ದೀವಿ. ಆವಾಗ ನಾವು ಪಟ್ಟಿರೋ ಪಾಠವನ್ನು ಮರ್ತುಬಿಟ್ವಿ ಅಂದರೆ ಖಂಡಿತವಾಗ್ಲೂ ಲೈಫಲ್ಲಿ ನಾವು ಇನ್ನೇನು ಸಾಧನೆ ಮಾಡೋಕ್ಕೆ ತುಂಬಾ ಕಷ್ಟ. ಸೊ ಆ ಟೈಮಲ್ಲಿ ಏನಾಗಿರುತ್ತೆ, ಎಂಥವರು ಕೂಡ ತುಂಬಾ ಎಡವಿರ್ತಾರೆ. EMIಗಳು ಕಟ್ಟೋಕ್ಕಾಗದೆ, ಬಾಡಿಗೆಗಳು ಕಟ್ಟೋಕ್ಕಾಗದೆ, ಯಾರಿಗೂ ಏನೂ ಹೇಳ್ಕೊಳಕ್ಕಾಗದೆ ತುಂಬ ನೋವು. ಯಾಕಂದರೆ ಕೊರೋನಾ ಬರೋಕ್ಕೆ ಮುಂಚೆ ಎಲ್ಲ ಚೆನ್ನಾಗೇ ಇದ್ವಿ ಖುಷಿ ಖುಷಿಯಾಗಿ. ಬಟ್ ಕೊರೋನಾ ಅಂತ ಬಂದಮೇಲೆ ಒಂದು ಕಡೆ ರೋಗದ ಭೀತಿ, ಒಂದು ಕಡೆ ದುಡ್ಡಿನ ಅಭಾವ. ಈ ಕಷ್ಟ ಯಾಕೆ ಬಂತು? ನಾವು ಸೇವಿಂಗ್ಸ್ ಮಾಡದೆ ಎರಾಬಿರಿ ಖರ್ಚು ಮಾಡಿದ್ದಕ್ಕೆ ಅಲ್ವಾ? ಸೊ ಆವಾಗ ನಾವು ಒಂಚೂರು ಪ್ರತಿಯೊಂದು ಅಷ್ಟೇ ಡ್ರೆಸ್ ತೊಗೊಳ್ಳೋದು, ಇಲ್ಲ ಒಂದು ವೇಸ್ಟ್ ಖರ್ಚುಗಳು ಮಾಡೋದು, ಅನಾವಶ್ಯಕವಾಗಿ ಹೊರಗಡೆ ಹೋಗೋದು, ಇದನ್ನೆಲ್ಲ ನಾವು ಬಿಟ್ಟಿದ್ದಿದ್ದರೆ ಖಂಡಿತವಾಗ್ಲೂ ನಮಗೆ ಆ ಟೈಮಲ್ಲಿ ಕಷ್ಟ ಆಗ್ತಿರ್ಲಿಲ್ಲ. ನಾನಂತೂ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದೆ. ಆದರೆ ಒಂದಷ್ಟೋ ಇಷ್ಟೋ ಸೇವಿಂಗ್ಸ್ ಇದ್ದಿದ್ದಕ್ಕೆ ನಮಗೆ ಒಂದು ಸ್ವಲ್ಪ ಬರ್ಡನ್ ಆಗಲಿಲ್ಲ. ಆದರೆ ತುಂಬ ಜನ ಮಧ್ಯಮ ವರ್ಗದವರು ತುಂಬ ಏಟು ತಿಂದರು ಆ ಒಂದು ಸಂದರ್ಭದಲ್ಲಿ. ನಾನು ಏನು ಹೇಳ್ತೀನಿ ಅಂದರೆ, ಕಾಲ ಹೀಗೆ ಇರಲ್ಲ, ಒಂದಷ್ಟು ದುಡ್ಡು ಕೂಡಿಟ್ಕೊಳ್ಳಿ ನಿಮಗೆ ಅಂತ ಒಂದಷ್ಟು ಒಡವೆ ಅಂತ ಮಾಡಿಟ್ಕೊಳ್ಳಿ, ಅದು ನಿಮ್ಮನ್ನು ಖಂಡಿತವಾಗ್ಲೂ ಕೈ ಬಿಡಲ್ಲ. ಚಿಕ್ಕಣವಾಗಿರೋದು ಯಾರಿಗೂ ಏನೂ ಮೋಸ ಮಾಡಿಬಿಡಲ್ಲ, ನಿಮಗೆ ಕೈ ಎತ್ತು ಕೊಡುತ್ತದು. ಈಗ ತುಂಬ ಜನ ಅನ್ಬೋದು, ಇವಳು ತುಂಬ ಕಂಜೂಸು, ಇವಳೇನು ತೊಗೊಳಲ್ಲ, ಇವಳೇನಪ್ಪ ಇಷ್ಟೊಂದಿದು ಅಂತ. ಯಾರೇನಾದರೂ ಅಂದ್ಕೊಳ್ಳಿ, ಅಂದ್ಕೊಳ್ಳೋರು ಯಾವತ್ತೂ ನಿಮಗೆ ತಂದು ಕೊಡಲ್ಲ. ಖಂಡಿತವಾಗ್ಲೂ ಅವರೇ ನಿಮ್ಮ ಹತ್ರ ಬಂದು ಕೈ ಚಾಚುವಂಥ ಪರಿಸ್ಥಿತಿಗೆ ಬಂದುಬಿಡ್ತಾರೆ. ನಾನೇನು ಹೇಳ್ತೀನಿ ಅಂದರೆ, ಆರಾಮಾಗಿ ಆದಷ್ಟು ನಿಮಗೆ ಅಂತ ಒಂದಷ್ಟು ಸೇವಿಂಗ್ಸ್ ಮಾಡಿಟ್ಕೊಳ್ಳಿ. ನಿಮಗೆ ಅಂತ ಒಂದಷ್ಟು ದುಡ್ಡನ್ನು ಇಡೋವಾಗ ಅದು ಫ್ಯೂಚರಲ್ಲಿ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇಷ್ಟೇ ನಾನು ಹೇಳೋದು, ಇನ್ನೇನಿಲ್ಲ. ಆದಷ್ಟು ವೇಸ್ಟ್ ಖರ್ಚುಗಳು ಕಡಿಮೆ ಮಾಡಿ, ಎಲ್ಲಿ ವೇಸ್ಟಾಗಿ ದುಡ್ಡು ಹೋಗ್ತಿದೆ ಅನ್ನೋದನ್ನು ನೋಡಿ. ಮನೆಯಲ್ಲಿ ಗ್ರಾಸರೀಸ್ ವಿಷಯದಲ್ಲಿ ನಾನು ಹೇಳಿದ್ದೀನಿ, ಮತ್ತು ಬಟ್ಟೆಗಳ ವಿಷಯದಲ್ಲಿ ಹೇಳಿದ್ದೀನಿ, ಅನಾವಶ್ಯಕವಾದಂಥ ಟ್ರಿಪ್ಪಿನ ವಿಷಯದಲ್ಲಿ ಹೇಳಿದ್ದೀನಿ, ಸ್ಕೂಲ್ ಫೀಸ್ ವಿಷಯದಲ್ಲಿ ಹೇಳಿದ್ದೀನಿ. ಪ್ರತಿಯೊಂದು ಅಷ್ಟೇ, ನಾವು ಆಡಂಬರ ಮಾಡದೆ ಇರೋ ಲೈಫನ್ನು ನೆಮ್ಮದಿಯಾಗಿ ನಮ್ಗೆ ಎಷ್ಟು ಚಾಪೆ ಇದೆಯೋ ಅಷ್ಟೇ ಕಾಲು ಚಾಚಬೇಕು. ನಾವು ಜಾಸ್ತಿ ಜೋರಾಗಿ ಚಾಚಕ್ಕೆ ಹೋದರೆ ನೆಲಕ್ಕೆ ನಮ್ಮ ಕಾಲು ತಾಗೋದಲ್ವ. ಸೊ ನಮಗೆ ನಮ್ಮ ಖರ್ಚುಗಳನ್ನು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ, ಅನಾವಶ್ಯವಾದಂಥ ಖರ್ಚುಗಳನ್ನು ಕಡಿಮೆ ಮಾಡ್ತಾ ಹೆಣ್ಮಕ್ಳು ಆದಷ್ಟು ದುಡ್ಡನ್ನು ಮುಚ್ಚಿಡ್ಬೋದು. ಇನ್ನೊಂದು ವಿಷಯ, ದುಡ್ಡು ಕೂಡಿಡೋದು ಮಾತ್ರ ಅಲ್ಲ, ಅದನ್ನು ರಹಸ್ಯವಾಗಿ ಮೇಂಟೈನ್ ಮಾಡೋದು ಕೂಡ ಒಂದು ದೊಡ್ಡ ವಿಷಯನೇ. ನೀವು ಕೂಡಿಟ್ಬಿಟ್ಟು ನಾನು ಇಷ್ಟು ಕೂಡಿಟ್ಟಿದ್ದೀನಿ ಅಂತ ಬಾಯಿ ತೆಗ್ದು ಹೇಳೋದಲ್ಲ, ಅದನ್ನೆಲ್ಲ ಹೇಳಲೇಬಾರ್ದು. ಆ್ಯಕ್ಚುಲಿ ನೀವು 1 ಲಕ್ಷದ ಕೂಡಿಟ್ಟಿದ್ದೀರಾ ಅಂತಂದರೆ 10,000ನೇ ಹೇಳಬೇಕು, 90% ಮುಚ್ಚಿಡಬೇಕು. ನೀವೆಲ್ಲನೂ 90% ಹೇಳೋದು, 10% ಮಾತ್ರ ಮುಚ್ಚಿಕೊಂಡ್ರೆ 10% ಏನಕ್ಕಾಗುತ್ತೆ? ತುಂಬ ಕಮ್ಮಿ ಅದು ಅಲ್ವಾ? ಒಂದು 1 ಲಕ್ಷ ಕೂಡಿಟ್ಟಿದ್ದೀರಾ ಅಂತಂದರೆ 10,000ನೇ ಹೇಳ್ಕೋಬೇಕು. ನೀವೇನಾದರೂ ನನ್ನ ಹತ್ರ 1 ಲಕ್ಷನೂ ಇದೆ, ಇಲ್ಲ 90,000 ಇದೆ ಅಂತಂದರೆ ಅದು ಎಲ್ಲೋಗತ್ತೆ, ಹೆಂಗೋಗತ್ತೆ, ಕೊಡದಿರೋನು ಇರೋಕ್ಕಾಗಲ್ಲ, ನಿಷ್ಠುರನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಜಾಯಿಂಟ್ ಫ್ಯಾಮಿಲೀಸಲ್ಲಂತೂ ಇನ್ನೂ ಪ್ರಾಬ್ಲಮ್ಮು. ಸೊ ಆದಷ್ಟು ಒಂದು ಸ್ವಲ್ಪ ಸೀಕ್ರೆಟ್ಸ್ ಮೇಂಟೈನ್ ಮಾಡೋದು ಕಲ್ತ್ಕೊಳ್ಳಿ. ಯಾಕಂದರೆ ನಾವು ಕೂಡಿಡೋ ದುಡ್ಡು ನಮಗೆ ಅದು ಕಷ್ಟ ಕಾಲಕ್ಕೋಸ್ಕರನೇ, ಆಡಂಬರಕ್ಕೋಸ್ಕರ ಅಲ್ಲ. ಸೊ ಇವಾಗೇ ನೀವೆಲ್ಲನೂ ಧಾರಾಳವಾಗಿ ಖರ್ಚು ಮಾಡಿಬಿಟ್ರೆ ಮುಂದೆ ಏನು ಮಾಡ್ತೀರಾ? ಮಕ್ಕಳು ಸ್ಕೂಲ್ ಫೀಸ್ ಇದೆ, ನಿಮಗೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಇರ್ತವೆ, ಯಾವುದೋ ಒಂದು ಹಬ್ಬ ಸಣ್ಣದಾಗಿ ಏನಾದರೂ ಒಂದು ಪರ್ಚೇಸ್ ಮಾಡಬೇಕು, ಹೇಗಾದರೂ ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಮಾಡಬೇಕು ಅನ್ಕೋತೀರಾ.
ಆ ಟೈಮಲ್ಲಿ ದುಡ್ಡಿನ ಅಭಾವ, ಬೇರೆ ಕಡೆ ಕೈ ಚಾಚ್ತೀರಾ, ಸಾಲ ಆಗುತ್ತೆ, ಅದಕ್ಕೆ ಬಡ್ಡಿ ಜಾಸ್ತಿ ಆಗುತ್ತೆ, ಕಟ್ಟೋಕ್ಕಾಗದೆ ತೀರ್ಸೋಕ್ಕಾಗದೆ ತುಂಬ ಕಷ್ಟಪಡೋದು ಯಾಕೆ? ನಾವು ಇರೋದ್ರಲ್ಲೇ ಕೂಡಿಡ್ತಾ ನೆಮ್ಮದಿಯಾಗಿ ನಮ್ಮ ಲೈಫನ್ನು ನಾವು ಲೀಡ್ ಮಾಡಿದ್ರೆ ಅಷ್ಟೇ ಸಾಕು. ಸೊ ಬೆಳಗ್ಗೆ ನಾನು ಬೇಗನೆ ಬಟ್ಟೆ ಒಗ್ದಾಕಿದ್ದೆ. ತುಂಬ ಬಟ್ಟೆ, 2 ದಿವ್ಸದ ಬಟ್ಟೆ, ಒಂದು ದಿವ್ಸದ ಒಗ್ದಿರಲಿಲ್ಲ ನಾನು. ಹಾಗಾಗಿ ಮಕ್ಕಳ ಯೂನಿಫಾರ್ಮ್ಸ್, ನನ್ನ ಡ್ರೆಸ್ಸಸ್ಸು, ಮತ್ತು ಮಕ್ಕಳು ಶೂಸು, ಮತ್ತು ಲಂಚ್ ಬ್ಯಾಗ್ಸು ಆ್ಯಂಡ್ ನೆಕ್ಸ್ಟು ಕೆಲವೊಂದು ಬಟ್ಟೆಗಳೆಲ್ಲ ಎಕ್ಸ್ಟ್ರಾ ಇತ್ತು, ಎಲ್ಲನೂ ವಾಶ್ ಮಾಡಿ, ಗಾಳಿ ಬರೀ ಗಾಳಿ ಅಷ್ಟೇ, ಬಿಸಿಲೇ ಇರಲಿಲ್ಲ. ಸೊ ಹಾಗೆಯೇ ಎಲ್ಲನೂ ನೀಟಾಗೆಲ್ಲ ವಾಶ್ ಮಾಡಿ ಮತ್ತೆ ತಿರ್ವಾಕಕ್ಕೆ ಬಂದೆ ನಾನು. ಯಾಕಂದರೆ ಎಲ್ಲ ಕೆಲಸ ಮುಗ್ದಿತ್ತು, ಇನ್ನು ಮತ್ತೆ ಇದೊಂದು ಕೆಲಸ ಬಾಕಿ. ಒಂದು ವೇಳೆ ಒಣಗಿರಲಿಲ್ಲ ಅಂದರೆ ಅದನ್ನು ಒಣಗ್ಸೋದಕ್ಕೆ ಇನ್ನೂ ಯೂಸ್ಫುಲ್ ಆಗಿರುತ್ತೆ ಅಂತೇಳಿ ಎಲ್ಲ ತಿರುವಾಕ್ಬಿಟ್ಟು ಆದಷ್ಟು ಒಣಗಿರೋದನ್ನೆಲ್ಲ ನೋಡ್ಕೊಳ್ತಿದ್ದೆ. ಮಳೆ ಬರೋ ಥರ ಬೇರೆ ಇತ್ತು. ಇದೊಂದು ಮಳೆ ಟೈಮಲ್ಲಿ ಇದೊಂದು ಯೋಚನೆಗಳು ಎಂಥವ್ರಿಗೂ ಇರುತ್ತೆ. ಸೊ ಮಕ್ಕಳು ಹಾಗೇ ಸಿಂಪಲ್ಲಾಗಿ ಆಡ್ಕೊಳ್ತಾಯಿದ್ರು. ನೀವು ಆಡ್ಕೊಳ್ರಪ್ಪ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮನೆಗೆ ಬಂದುಬಿಟ್ಟೆ ನಾನು. ಹಾಗೆ ಸಿಂಪಲ್ಲಾಗಿ ಇನ್ನೇನು ಸಾಂಬಾರು ಒಗ್ಗರಣೆ ಹಾಕಬೇಕಾಗಿತ್ತು. ಸರಿ ಆಯಿತು, ಅದು ಹಾಕ್ಬಿಡೋಣ, ಮಧ್ಯಾಹ್ನ ಆಯಿತು, ಮಕ್ಕಳಿಗೆ ರಜೆ ಇತ್ತು, ಹಾಗಾಗಿ ಅಡುಗೆ ಕೂಡ ಮುಗಿಸ್ಕೊತಿದ್ದೀನಿ. ಇನ್ನೇನು ಬೆಳಗ್ಗೆ ಮಾಡಿ ಪುಳಿಯೋಗರೆ ಓಕೆ, ಬಟ್ ಮಧ್ಯಾಹ್ನಕ್ಕೆ ಸಾಂಬಾರು ರೈಸ್ ಮಾಡಿಟ್ಬಿಟ್ರೆ ನೈಟ್ಗೆ ಅಡುಗೆ ಕೆಲಸ ಇರಲ್ಲ. ಅದಕ್ಕೇ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಬಿಡೋಣ, ಅಡುಗೆ ಮಾಡಿಟ್ಬಿಡೋಣ, ಬೇಗ ಬೇಗ ಮುಗಿಸ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಎಲ್ಲ ಕೆಲಸನೂ ಸ್ವಲ್ಪ ಬೇಗ ಬೇಗನೆ ಮಾಡಿದೆ. ಜೊತೆಗೆ ವೀಡಿಯೋ ಹಿಡಿದಿದ್ದರಿಂದ ಒಂದು ಸ್ವಲ್ಪ ನನಗೆ ಟೈಮು ಜಾಸ್ತಿನೇ ಅಂತ ಅನ್ನಿಸ್ತಿತ್ತು. ಪ್ರತಿ ಸತಿನೂ ವೀಡಿಯೋಗಳು ಹಿಡಿಬೇಕು, ಎಲ್ಲ ಕಡೆದಕ್ಕೂ ಕ್ಯಾಪ್ಚರ್ ಮಾಡಬೇಕು ಅಂದರೆ ಅದೇ ನೆನಪಲ್ಲೇ ಇರಬೇಕು. ಕೆಲವು ಟೈಮಲ್ಲಿ ಅದನ್ನು ಮರ್ತು ಕೂಡ ಹೋಗಿರ್ತೀನಿ ನಾನು. ಸೊ ಹಾಗೆಯೇ ಸಾಂಬಾರು ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ನಾನು ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನ ಮನೆಯವ್ರು ಹೇಳ್ತಾ ಇರ್ತಾರೆ, ಈರುಳ್ಳಿ ಜಾಸ್ತಿ ಹಾಕು, ಟೇಸ್ಟ್ ಅದೇನೇ ಕೊಡೋದು ಅಂತ. ಸೊ ಅದಕ್ಕೇ ಯಾವಾಗಲೂ ಕಮ್ಮಿ ಹಾಕೋದು. ಅವರು ಹೇಳಿದ ಟಿಪ್ ಫಾಲೋ ಮಾಡಿದಾಗಿಂದ ಸಾರು ಇನ್ನೂ ಟೇಸ್ಟ್ ಚೆನ್ನಾಗಿ ಬರ್ತಾಯಿದೆ. ಸೊ ಚೆನ್ನಾಗಿ ಈರುಳ್ಳಿ ಚೆನ್ನಾಗಿ ಬೆಂದ್ಕೋಬೇಕು ಅಂದರೆ ಒಂದು ಸ್ವಲ್ಪ ಪುಡಿ ಉಪ್ಪು ಇಲ್ಲ ಕಲ್ಲು ಉಪ್ಪು ಹಾಕಿ ಆ ಈರುಳ್ಳಿಯನ್ನು ಬೇಯಿಸ್ಕೋಬೇಕು. ಆವಾಗ ಇನ್ನೂ ಚೆನ್ನಾಗಿ ಸ್ಮ್ಯಾಶ್ ಆಗೋ ರೀತಿ ಬೆಂದ್ಕೊಳ್ಳುತ್ತೆ. ಸೊ ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಬೇಯಿಸಿರುವಂತಹ ಬೇಳೆ ಆ್ಯಂಡ್ ನೆಕ್ಸ್ಟು ತರಕಾರಿ ಎಲ್ಲ ಹಾಕಿ ಸಾಂಬಾರು ಪುಡಿ ಹಾಕಿ ಒಂದು ಸ್ವಲ್ಪ ಉಪ್ಪು ಮತ್ತು ಹುಳಿ ನೋಡ್ಕೊಂಡು ಹಾಕ್ಬಿಟ್ಟು ಕುದಿಸ್ಬಿಟ್ರೆ ಒಂದು 5-10 ನಿಮಿಷ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಟ್ಟೆ ಮುಚ್ಚಿ ಕುದಿಸ್ಕೊಂಡ್ರೆ ಒಂದು 10 ನಿಮಿಷ ಸಾಕು. ಸೊ ನಾನು ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ಬೇಯಿಸಿರೋ ನೀರು ಸಮೇತನೇ ಹಾಕ್ತಿದ್ದೀನಿ. ಟೇಸ್ಟು ಆವಾಗೇ ಜಾಸ್ತಿ ಇರೋದು. ಕೆಲವರು ತರಕಾರಿನ ಮಾತ್ರ ಹಾಕೋತೀರಾ, ಆ ಥರ ಮಾಡ್ಕೋಬೇಡಿ. ಬೇಳೆ ಸ್ವಲ್ಪ ಗಟ್ಟಿ ಬೇಯಿಸ್ಕೊಂಡ್ರೆ ಈ ತರಕಾರಿ ಬೆಂದಿರುವಂಥ ನೀರು ಕರೆಕ್ಟಾಗಿರುತ್ತೆ, ಎಕ್ಸ್ಟ್ರಾ ನೀರು ಬೇಕಾಗಲ್ಲ. ಸೊ ಸಾಂಬಾರು ನೀರು ಅನ್ಸಲ್ಲ, ಗಟ್ಟಿಯಾಗುತ್ತೆ. ಒಂದು ಸ್ವಲ್ಪ ಎರಡು ಸ್ಪೂನಷ್ಟು ಸಾಂಬಾರು ಪೌಡರ್, ಇದು ನಾನೇ ಮಾಡ್ಕೊಂಡಿರೋದು ಮನೇಲಿ. ಒಂದು ಸತಿಗೆ 3.5-4 kg ಮಾಡ್ಕೊಳ್ತೀನಿ. 8ರಿಂದ 10 ತಿಂಗಳು ಬರುತ್ತೆ. ಹುಳ ಬರಲ್ವ ಅಂದರೆ ಖಂಡಿತವಾಗ್ಲೂ ಹುಳ ಗೂಡು ಏನೂ ಬರಲ್ಲ. ಅಷ್ಟು ಚೆನ್ನಾಗಿ ಅದನ್ನು ಹೊರಗಡೆ ಆ ಪುಡಿನ ಮಾಡಿಸ್ಕೊಂಡು ಬಂದಮೇಲೆ ಆರಬೇಕು. ಚೆನ್ನಾಗಿ ಬೆಚ್ಚ ಬೆಚ್ಚಗಿರೋಂತಹ ಬಿಸಿ ಬಿಸಿಯಾಗಿರುವಂತಹ ಪುಡಿ ಆರಿದ ಮೇಲೇ ನಾನು ತಂದು ಒಳಗಡೆ ಇಟ್ಕೊಳ್ಳೋದು. ಆವಾಗ ಅದು ನಮಗೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಬಿಸಿ ಬಿಸಿ ಇರೋವಾಗ ಇಟ್ಟರೆ ಅದು ಹಬೆ ಕಟ್ಕೊಂಡು ಬೇಗ ಹುಳ ಆಗುತ್ತೆ. ಸೊ ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಸೊ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸಿದ್ದಾದಮೇಲೆ ಸಾಂಬಾರು ರೆಡಿ ಆಯಿತು. ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರ. ನುಗ್ಗೆಕಾಯಿ ಸಾಂಬಾರು ಆಲೂಗಡ್ಡೆ ಹಾಕಿ ಜಸ್ಟ್ ಒಂದು ಆಲೂಗಡ್ಡೆ ಒಂದೂವರೆ ಅಷ್ಟು ನುಗ್ಗೆಕಾಯಿ, ಸೊ ಅದನ್ನು ಹಾಕಿ ಮಾಡಿದ್ದಿದ್ದು ಅಷ್ಟೇ ಟೇಸ್ಟು ಸೂಪರಾಗಿತ್ತು. ರಾತ್ರಿ ಕರೆಕ್ಟಾಗಿ ಖಾಲಿ ಆಯಿತು. ಉಪ್ಪು ಹಾಕಿ ಇನ್ನೊಂಚೂರು ಕೂಗಿಸ್ಕೊತಾ ಇದ್ದೀನಿ. ಒಂಚೂರು ಬೆಲ್ಲದ ಪುಡಿ ಕೂಡ ಹಾಕ್ಕೋತಾ ಇದ್ದೀನಿ. ಇಂಗು ಕೂಡ ಹಾಕ್ಕೋಬೋದು, ಇಂಗು ಖಾಲಿ ಆಗಿತ್ತು, ಸೊ ಇಂಗು ಇರಲಿಲ್ಲ. ನಾವು ಹುಳಿ ಹಾಕಿ ಮಾಡುವಂಥ ಸಾಂಬಾರಿಗೆ ಪ್ರತಿಯೊಂದು ಐಟಮ್ಸ್ಗೂ ಕೂಡ ಒಂಚೂರು ಬೆಲ್ಲ ಸೇರಿಸ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಸಾಂಬಾರು ಮತ್ತು ರೈಸ್ ಹಾಕ್ತಿದ್ದ ಹಾಗೆಯೇ ಬೇಗ ಬೇಗ ಪಾತ್ರೆಗಳು ಕೂಡ ವಾಶ್ ಮಾಡಿಕೊಂಡೆ ನಾನು. ಸೊ ಅದನ್ನು ಕೂಡ ಹಾಗೇ ಖಾಲಿ ಇಟ್ಕೊಂಡು ಕುತ್ಕೊಳ್ಳಲ್ಲ, ಎಲ್ಲ ಬೇಗ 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 ವಾಶ್ ಮಾಡಿ ಎತ್ತಿಟ್ಬಿಟ್ರೆ ನಮಗೆ ಕೆಲಸನೂ ಆಗುತ್ತೆ, ಬರ್ಡನ್ ಕಮ್ಮಿ ಆಗುತ್ತೆ. ಮತ್ತು ಸಾಯಂಕಾಲ ಬಂದು ಪಾತ್ರೆ ತೊಳಿಬೇಕಪ್ಪ ಅನ್ನೋದು ಅನ್ಸಲ್ಲ. ಕೆಲವ್ರು ನೋಡಿದ್ದೀನಿ ನಾನು, ಮಧ್ಯಾಹ್ನ ಪಾತ್ರೆಗಳನ್ನೆಲ್ಲ ಸಂಜೆ ತೊಳಿತಾರೆ, ಸಂಜೆ ಪಾತ್ರೆಗಳನ್ನೆಲ್ಲ ಬೆಳಗ್ಗೆ ತೊಳಿತಾರೆ. ನಾನು ಆ ಥರ ಮಾಡಲ್ಲ, ಅವತ್ತಿಂದ ಅವತ್ತಿಂದ ಆಯಾ ಟೈಮ್ದು ಪಾತ್ರೆಗಳನ್ನ ವಾಶ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮುಖಾಂತರ ನಿಮಗೆ ಮನಿ ಸೇವಿಂಗ್ ಟಿಪ್ಪು, ಮನಿ ಯಾಕೆ ನಾವು ಸೇವ್ ಮಾಡಬೇಕು ಮೇಯ್ನಾಗಿ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಯಾಕಂದರೆ ತುಂಬ ಜನ ಹೆಣ್ಮಕ್ಳು ಬೆಳ್ಳಗಿರೋದನ್ನೆಲ್ಲ ಹಾಲು ಅಂತ ಅಂದ್ಕೊಂಡು ಪ್ರತಿಯೊಂದು ನಂಬ್ಕೊಳ್ತಾ ಹೋಗ್ತೀರಾ, ನಮಗೇನು ಮುಂದೆ ಚೆನ್ನಾಗೇ ಇರ್ತೀವಿ ಅನ್ನೋ ಥರ ಅನ್ಕೋತೀರಾ. ಬಟ್ ಹೋಗ್ತಾ ಹೋಗ್ತಾ ಫ್ಯಾಮಿಲಿ ಇಶ್ಯೂಸು ಮತ್ತು ಮಕ್ಕಳ ಹೆಲ್ತು, ಮಕ್ಕಳ ಎಜುಕೇಷನ್ನು, ನಮ್ಮ ಹೆಲ್ತು ಮತ್ತು ನಮ್ಮ ಲೈಫ್ ಮುಂದಕ್ಕೆ ಹೋಗೋದು ಪ್ರತಿಯೊಂದು ಕೂಡ ಸ್ಟ್ರಗಲ್ ಆಗುವಾಗ, ಅಯ್ಯೋ ಅವಾಗ ಚೆನ್ನಾಗಿ ದುಡಿತಿದ್ವಲ್ಲ, ಎತ್ತಿಟ್ಟಿದ್ರೆ ಚೆನ್ನಾಗಿತ್ತು, ಒಂಚೂರು ಕೂಡಿಟ್ಟಿದ್ರೆ ಚೆನ್ನಾಗಿತ್ತು, ಒಂಚೂರು ಗೋಲ್ಡ್ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು, ಈ ರೀತಿ ಆಲೋಚನೆಗಳು ಬಂದು ನಮ್ಮ ಮನಸ್ಸು ತುಂಬ ಗೊಂದಲಕ್ಕೆ ಹೋಗುತ್ತೆ. ಅದಕ್ಕೆ ಮನೇಲಿರುವಂಥ ಹೆಣ್ಮಕ್ಳು ಆದಷ್ಟು ಹುಷಾರಾಗಿದ್ದು ದುಡ್ಡು ಎಲ್ಲಿ ವೇಸ್ಟಾಗಿ ಹೋಗುತ್ತೆ ಅಂತ ಅದನ್ನು ಟೈಟಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಫ್ಯೂಚರಲ್ಲಿ ಇನ್ನೊಬ್ಬರ ಮನೆ ಬಾಗಿಲಿಗೆ ಹೋಗಿ ನಿಂತ್ಕೊಳ್ಳುವಂಥ ಪರಿಸ್ಥಿತಿ ಬರಲ್ಲ. ನಮ್ಮ ಮಕ್ಕಳು, ನಾವು, ಹಸ್ಬೆಂಡು ಗೌರವವಾಗಿ ಬದುಕ್ಬೋದು. ಇದು ನಾನು ನನ್ನ ಲೈಫಲ್ಲಿ ಕಲ್ತಿರುವಂಥ ಪಾಠ. ಈ ವಿಡಿಯೋಯಿಂದ ನಿಮ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Okay friends, take care, bye.